ಇಲ್ಲ, ಇನ್ನೂ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಜನರ ಕೆಲಸ ಮಾಡಬೇಕು.
ಸಚಿವ ಸಂಪುಟ ಪುನರ್ರಚನೆ.
ನಾವು ಕೊಟ್ಟಂಥ ಭರವಸೆಗಳನ್ನೆಲ್ಲ ಈಡೇರಿಸಬೇಕು. ರಾಜ್ಯದ ಆರ್ಥಿಕ ಸ್ಥಿತಿ ಇನ್ನೂ ಹೆಚ್ಚಿನ ಏನು ಮಟ್ಟಕ್ಕೆ ತೆಗೆದುಕೊಂಡು, ಏನೀಗ ಭಾರತ ಈಗ ನಾಲ್ಕನೇ ಸ್ಥಾನಕ್ಕೆ ಬಂದ್ಬಿಡ್ತು. ಐದನೇ ಸ್ಥಾನದಲ್ಲಿದ್ದಿದ್ದು ಜಪಾನ್ನ ಹಿಂದಕ್ಕಿಟ್ಟು ನಾಲ್ಕನೇ ಸ್ಥಾನಕ್ಕೆ ಬಂದಿದೆ. ಸುಮಾರು ಮುನ್ನೂರ ಎಂಬತ್ತು ಲಕ್ಷ ಕೋಟಿನೋ ಏನೋ ಹೇಳಿದ್ದಾರೆ. ಅದೇ ರೀತಿ ನಾವು ಕೂಡ ಸ್ವಲ್ಪ ನಮ್ಮ ಬಾರ್ ರೈಸ್ ಆಗಬೇಕಲ್ಲ, ಅದಕ್ಕೆ ಕೆಲಸ ಮಾಡಬೇಕು. ಮತ್ತು ಮುಖ್ಯವಾಗಿ ಒಂದು ಆಡಳಿತ ಏನು ಗವರ್ನೆನ್ಸ್ ಅಂತ ಹೇಳಿ ಏನಿದೆ ಅದನ್ನು ನಾವು ಜನಗಳಿಗೇನು ಹೇಳಿದ್ದು ಆ ಗವರ್ನೆನ್ಸನ್ನು ಮಾಡಿ ಕೊಡಬೇಕು.
ಸಚಿವ ಸಂಪುಟ ಪುನರ್ರಚನೆ ನಿಮಗೆ ಬಿಟ್ಬಿಡ್ತಲ್ಲ, ಎರಡೂವರೆ ವರ್ಷ ಆಗ್ತೈತೆ ಅನ್ನುವಂಥ ಚರ್ಚೆಗಳಿತ್ತು.
ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡು ಅವರ ಪ್ರೇ ಪ್ರಿರಾಗೇಟಿವ್ ಬಿಟ್ಟಿರೋದು, ನಮ್ಗೆ ಯಾರಿಗೂ ಅದು ಗೊತ್ತಾಗೋದಿಲ್ಲ.
Thank you sir, thank you
Thank you.
English English ಒಂದು ಕೊಡಿ, ಇಂಗ್ಲೀಷ್.
sir.